ಹಳ್ಳಿಯಲ್ಲಿ ತಾವೆಲ್ಲ ರೈತರ ಮಕ್ಕಳು ಇರ್ತೀರಾ. ರೈತರ ಮಕ್ಕಳು ಇರೋದ್ರಿಂದ ಏನು ತಾವು ಕೃಷಿಯನ್ನು ಮಾಡ್ತಿರ್ಬೋದು, ತೋಟಗಾರಿಕೆ ಮಾಡ್ತಿರ್ಬೋದು ಅಥವಾ ರೇಷ್ಮೆ ಮಾಡ್ತಿರ್ಬೋದು. ಅದು ಏನು ತಾವು ಮುಂದಿನ ದಿನಗಳಲ್ಲಿ ಏನು ಅನುಕೂಲ ಆಗುತ್ತೆ, ಟೆಕ್ನಾಲಜಿ ಅಂತಕ್ಕಂಥದ್ದು ಗ್ರಾಮೀಣ ಮಟ್ಟದ ಮಕ್ಕಳಿಗೂ ಸಹ ತಲುಪಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇದರಲ್ಲಿ ಸಿಂಪಲ್ ಆಗಿಷ್ಟೇ, ಭಾರತೀಯ ಕೃಷಿ ವಿಜ್ಞಾನ ಕೇಂದ್ರ IIHR ಅಂತ ಇದೆ, Indian Institute of Horticulture Research ಅಂತೇಳಿ. ಅಂದರೆ ಅದು ಬೆಂಗಳೂರಲ್ಲಿದೆ. ಅಂದರೆ ಅದು ಸುಮಾರು 5ರಿಂದ 6 ವರ್ಷಗಳ ಕಾಲ ವಿಜ್ಞಾನಿಗಳು ರಿಸರ್ಚ್ ಮಾಡಿಕೊಂಡು ತರಕಾರಿ ಬೀಜದ ತಳಿ, ಅಂದರೆ ನಮ್ಮ ಭಾರತದ ಜನಸಂಖ್ಯೆ ವರ್ಷದಿಂದ ವರ್ಷಕ್ಕೆ, ದಿನದಿಂದ ದಿನಕ್ಕೆ ಏರ್ತಾನೆ ಇದೆ. ಸುಮಾರು ಈಗ ಒಂದು 125 ಕೋಟಿಗಿನ ಏನು ಜನಸಂಖ್ಯೆಗೆ ಆಹಾರವನ್ನು ಒದಗಿಸ್ತಕ್ಕಂಥದ್ದು ಅದು ತುಂಬ ಸವಾಲಿನ ಕೆಲಸ. ಹಂಗಾಗಿ ಇಳುವರಿ ಜಾಸ್ತಿ ಬರ್ತಕ್ಕಂಥ ತರಕಾರಿ ಬೀಜಗಳನ್ನ ಸೈಂಟಿಸ್ಟ್ ಅವರು ಕಂಡುಹಿಡಿದು ಅದನ್ನ ಮಕ್ಕಳ ಮುಖಾಂತರ ರೈತರಿಗೆ ಇದು ಮಾಡ್ಬೇಕಂತೇಳಿ ಅವರು ಒಂದು ಆಸೆಯನ್ನ ಏನು ವ್ಯಕ್ತಪಡಿಸಿದ್ರು. ಅದು ಈಗ ಎರಡನೇ ತರಬೇತಿ ಕಾರ್ಯಕ್ರಮದಲ್ಲಿ ಸೋಗಿ ಮುಖಾಂತರ ಈಡೇರುತ್ತೆ ಅಂತೇಳಿ ನಾನು ಈ ಮುಖಾಂತರ ಹೇಳ್ತಾ ಇದ್ದೀನಿ. ತಮಗೆ ಈ ಕಾರ್ಯಕ್ರಮದ ಕೊನೆಯಲ್ಲಿ ತರಕಾರಿ ಬೀಜದ ಪ್ಯಾಕೆಟ್ಗಳು, ಅಂದರೆ ಹೈಬ್ರಿಡ್ ಸೀಡ್ಸ್ ಪ್ಯಾಕೆಟ್ಗಳನ್ನು ತಮಗೆ ಉಚಿತವಾಗಿ ಕೊಡ್ತೀವಿ. ತಾವು ತಮ್ಮ ಮನೆಯಲ್ಲಿ ಅಥವಾ ಹೊಲದಲ್ಲಿ ಅವುಗಳನ್ನು ನಾಟಿ ಮಾಡಿ ತಾವು ಆಮೇಲೆ ಅದರಿಂದ ಬಂದಿರತಕ್ಕಂಥ ಟೊಮಾಟೊ ಇದ್ರೆ ಟೊಮಾಟೊ, ಈರುಳ್ಳಿ ಇದ್ರೆ ಈರುಳ್ಳಿ, ಅದು ಏನು ಸೀಡ್ಸ್ ಏನು ಇರುತ್ತೆ ಅದನ್ನ ತಂದು ತಾವು ಈ ಶಾಲೆಯ ಶಿಕ್ಷಕರಿಗೆ ಅದನ್ನ ಕೊಟ್ಟರೆ ಅದೇ ತರಕಾರಿನ ತಮ್ಮ ಒಂದು ಬಿಸಿ ಊಟದಲ್ಲಿ ತಾವು ಬಳಸ್ಕೊಂತೀರ ಅಂತ ನಾನು ನಂಬಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ತಿಳಿಸುತ್ತಾ, ಈ ಕಾರ್ಯಕ್ರಮದ ರೂಪುರೇಷೆ ಬಗ್ಗೆ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಆದ ಶ್ರೀ ಚಂದ್ರಕುಮಾರ್ ML ಅವರು ಒಂದೆರಡು ನಾಲ್ಕು ಮಾತುಗಳನ್ನು ತಮ್ಮಲ್ಲಿ ಹೇಳ್ತಾರೆ. ಅವಕಾಶ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯರಿಗೂ ಹಾಗೂ ಈ ಶಾಲೆಯ ನೆಚ್ಚಿನ ವಿದ್ಯಾರ್ಥಿಗಳಿಗೆ ಈ ಕಾರ್ಯಕ್ರಮಕ್ಕೆ ನಾನು ಮತ್ತೊಂದ್ಸರಿ ಸ್ವಾಗತ ಕೋರಿ, ಈಗ ಈ ಕಾರ್ಯಕ್ರಮ ಈ ಯಾಕೆ ಇದು ವಿದ್ಯಾರ್ಥಿಗಳಿಗೆ, ಅದು ವಿಶೇಷವಾಗಿ ಪ್ರೌ.ಶಾಲಾ ಮಕ್ಕಳಿಗೆ ಈ ಕೈತೋಟದ ಒಂದು ಮನವರಿಕೆ ಮಾಡುವಂಥ ಒಂದು ಕೆಲಸವನ್ನು ನಮ್ಮ ತೋಟಗಾರಿಕೆ ಇಲಾಖೆ ಸುತ್ತೋಲೆ ಅಂದರೆ ಮಾರ್ಗಸೂಚಿಯನ್ನು ಮಾಡಿದೆ ವಿದ್ಯಾರ್ಥಿಗಳಿಗಾಗಿ ತೋಟಗಾರಿಕೆ. ಮೊದಲನೇದಾಗಿ ಕೈ ತೋಟ ಅಂದ್ರೆ ಏನು, ಹಂಗೆ ಒಂದು ಸ್ವಲ್ಪ ಒಬ್ರು ಇಬ್ರು ನೀವು ಸ್ವಲ್ಪ ಇಂಟ್ರಾಕ್ಷನ್ ಮಾಡ್ಕೊಂಡ್ಬರ್ರಿ. ಕೈ ತೋಟ ತಮಗೆ ಗೊತ್ತಿರೋ ಹಾಗೆ ಹೇಳಿ.
ನೀವೇನು ಅನ್ಕಂತೀರಿ ಕೈ ತೋಟ ಅಂದ್ರೆ?
ಹಾ, ಅಂದ್ರೆ ನಿಮಗೇನು ಗೊತ್ತು, ನೀವೇನು ತಿಳ್ಕೊಂತೀರಿ ಅನ್ನೋದು ನಾವು ಸ್ವಲ್ಪ ಅನಲೈಸ್ ಮಾಡಂಗೆ ಆಗತ್ತೆ ಅಷ್ಟೇ. ಕಿಚನ್ ಗಾರ್ಡನ್ ಅಂತಾರೆ, ನೀವು ಇಂಗ್ಲೀಷ್ದಾಗ ಹೇಳ್ತೀನಿ ಅಂದ್ರೆ ಕಿಚನ್ ಗಾರ್ಡನ್ ಅಂತಾರೆ, ಇಂಗ್ಲೀಷ್ದಾಗೂ ಹೇಳ್ಬೋದು, ತಪ್ಪೇನಿಲ್ಲ.
ಹೇಳ, ಕೈ ತೋಟ ಅಂತಂದ್ರೆ ಎದಕ್ ಕರಿತೀವಿ? ನಿಮ್ಮ ಮನೆ ಕಾಂಪೌಂಡ್ ಜಾಗ ಇರ್ತೈತಿ, ಅದೇ ಎಲ್ಲಿ ಜಾಗ
ಆಯ್ತು, ಮುಂದೆ ಹೇಳ. ಹಾ, ಹೇಳಿ ಹೇಳಿ. ಹಾ.
ದಿನನಿತ್ಯ ಬಳಸುವ ಆಹಾರದಲ್ಲಿ ಅದು ಅಂತಾರೆ ಸರ್.
ದವಸ ಧಾನ್ಯಗಳು.
ಹ್ಞೂ, ಮತ್ತೆ ಹತ್ರದಲ್ಲಿದ್ದೀರಾ? ಹಾಂ ಹಾಂ, ಹೇಳು. ಹಾಂ, ಹೇಳ್ರಿ ಹೇಳ್ರಿ. ನೀವು ಹೇಳಕ್ಕೆ ಹಿಂಗೆ ಮಾಡಿದ್ರೆ ಪಾಕೆಟ್ ಕೊಟ್ಟರೆ ಬೀಜ ಯಾವಾಗ ಬಿಡಿಸ್ತೀರಿ ನೀವು? ಹಾಂ, ಹೇಳ್ರಿ ನೋಡೋಣ. ಹೇಳ್ರಿ, ನಿಮ್ಗೆ ಗೊತ್ತಿರೋದು ಹೇಳ್ರಿ. ಈಗ
ಸರಿನಾ ತಪ್ಪ ಗೊತ್ತಿಲ್ಲ, ಅವ್ರು ಏನಂತಾರೆ, ಕೈ ತೋಟ ಅಂದ್ರೆ ಏನು?
ನಾ ಯಾರು ಮಾರ್ಕ್ಸ್ ಕೊಡಕ್ ಬಂದಿಲ್ಲ, ನಿಮ್ಮನ್ನು ಫೇಲ್ ಮಾಡಕ್ ಬಂದಿಲ್ಲ.
ಹಾ,
ಹಾಂ, ನಿಮ್ಮ ಅಭಿಪ್ರಾಯ ತಿಳ್ಕೊಂತೀವಿ ನಿಮ್ಮ.
ಜಸ್ಟ್ ನಿಮ್ಮ ಒಪಿನಿಯನ್ ಅನ್ನಬೇಕು. ನಿಮ್ಗೆ ಏನ್ ಕಾನ್ಸೆಪ್ಟ್ ಗೊತ್ತಿಲ್ಲ ಅಂದ್ರೆ ತಿಳಿಸಿ ಹೇಳ್ತಾರ.
ಹಾಂ
ಬಳಸ್ತಿರಲ್ಲ, ಏನೇನ್ ಆಗ್ತದೆ?
ಸರ್, ನಮ್ಮ ಮನೆ ಅಕ್ಕಪಕ್ಕ ಸ್ವಲ್ಪ ಜಾಗ ಉಳ್ದಿರ್ತೈತೆ ಸರ್.
ಹಾಂ,
ಅಲ್ಲಿ ನಮಗೆ ಬೇಕಾದ ಸೊಪ್ಪು ತರಕಾರಿ ಹಾಕ್ಯಂದು ನಾವು ದಿನನಿತ್ಯ ಬಳಸ್ತೀವಿ.
ಓ, ವೆರಿ ಗುಡ್. ಕೈ ತೋಟ ನಿಮ್ಮ ಕೈಗೆ ಎಟುಕೋ ಸ್ಥಳದಲ್ಲಿ ನೀವು ಬೆಳೆಯಂತ ಕೊಡ್ರಿ ಕೊಡ್ರಿ. ನೋಡ್ರಿ, ಇದು ಸಿಂಪಲ್ ಡೆಫಿನೇಷನ್ ಏನು ಅಂದರೆ, ಒಂದು ಕುಟುಂಬಕ್ಕೆ ಬೇಕಾಗುವಂಥ ದಿನನಿತ್ಯಕ್ಕೆ ಬೇಕಾಗುವಂಥ ಹೂವು, ಹಣ್ಣು, ತರಕಾರಿಗಳನ್ನು ನಾವು ನಮ್ಮ ಸುತ್ತಮುತ್ತಲಿನ, ನಮ್ಮ ಮನೆಯ ಸುತ್ತಮುತ್ತಲಿನ ಪ್ರದೇಶದಲ್ಲಿ, ಹಿತ್ತಲದಲ್ಲಾಗಿರ್ಬೋದು, ಮುಂಭಾಗದಲ್ಲಾಗಿರ್ಬೋದು, ಬೆಳ್ಕೊಂಡು ನಾವೇ ಅದನ್ನು ಆಹಾರವಾಗಿ ಬಳಸೋದಕ್ಕೆ ಕೈತೋಟ ಅಂತ ಹೇಳ್ತಾರೆ. ಯಾಕೆ ಈ ಕೈತೋಟ ಮಾಡ್ಕೋಬೇಕು? ಯಾವ ಉದ್ದೇಶಕ್ಕೆ ನಿಮಗೆಲ್ಲ ಬೀಜ ಕೊಟ್ಟು ನೀವು ಕೈತೋಟ ಮಾಡ್ರಿ, ನಿಮ್ಮ ಮನೆ ಜನ ಎಲ್ಲ ಊಟ ಮಾಡಲಿ, ಹೆಚ್ಚಾಗಿದ್ರೆ ನಿಮ್ಮ ಸ್ಕೂಲಿಗೆ ತಂದು ಬಿಸಿ ಊಟ ಕೊಡ್ರಿ ಅಂತ ಯಾಕೆ ಸರ್ಕಾರ ಹೇಳಿರ್ಬೋದು? ನಾವು ಯಾಕೆ ನಿಮ್ಮ ಹತ್ರ ಬಂದು ಪಾಕೆಟ್ ಕೊಡ್ತಿರ್ಬೋದು ಹೇಳಿ? ಓ, ಅದ್ರ ಬಗ್ಗೆ ನೆಕ್ಸ್ಟ್ ಮತ್ತೆ. ಹಾಂ, ಮತ್ತೆ
ಬಂತೆ ಬಳ್ಳ.
ರಾಸಾಯನಿಕ ಮುಕ್ತವಾದ ಪದಾರ್ಥವನ್ನು ಸೇವನೆ ಮಾಡಬೇಕು. ಇದಕ್ಕೆ ನಾವೇನು ಎಕ್ಸ್ಟ್ರಾ ಹೊರಗಡೆಯಿಂದ DAP ಅವು ಇವು ಗೊಬ್ಬರ ತಂದು ಹಾಕ್ಬೇಕಾ? ನಮ್ಮ ಮನೆಯಲ್ಲೇ ಪ್ರತಿನಿತ್ಯ ಸಿಗೋಂಥ ತ್ಯಾಜ್ಯಗಳನ್ನು ಬಳಸ್ಕೊಂಡು ನಾವು ಕಟ್ಟಿರೋ ಅಂಥ ಆಕಳು, ಎಮ್ಮೆ ಈ ಥರ ಏನು ನಮ್ಮ ಇದರಲ್ಲಿ ಇರ್ತಾವೋ ಅದ್ರ ಗಂಜಲ, ಸಗಣಿ, ಬೇರೆ ಪದಾರ್ಥಗಳನ್ನ ಬಳಸ್ಕೊಂಡು ನಮಗೆ ಬೇಕಾದ ಪ್ರತಿನಿತ್ಯಕ್ಕೆ ನಮಗೇನು ಬೇಕು.
ತೀ ಬಾರಪ್ಪನೆ. ಅಡಿವಿ.